ಭಾರತ ತಂಡದ ಅನುಭವಿ ಸ್ಪಿನ್ನರ್ ಯುಜ್ವೇಂದ್ರ ಚಹಾಲ್ ಎರಡ್ ಸಾವಿರದ ಇಪ್ಪತ್ತೈದರ ಮೆಗಾ ಹರಾಜಿನಲ್ಲಿ ಬಂಪರ್ ಹಣಕ್ಕೆ ಸೇಲಾಗಿದ್ದಾರೆ. ಜೆಡ್ಡಾದಲ್ಲಿ ಇವತ್ತು ನಡೆದ ಮೆಗಾ ಹರಾಜಿನಲ್ಲಿ ಬರೋಬ್ಬರಿ ಹದಿನೆಂಟು ಕೋಟಿ ರೂಪಾಯಿಗೆ ಪಂಜಾಬ್ ಕಿಂಗ್ಸ್ ತಂಡ ಇವರನ್ನ ಖರೀದಿ ಮಾಡಿದೆ. IPL ಇತಿಹಾಸದಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದ ದಾಖಲೆ ಹೊಂದಿರೋ ಸ್ಪಿನ್ ಮಾಂತ್ರಿಕನಿಗೆ ಕಳೆದ ಬಾರಿಗಿಂತ ಮೂರು ಪಟ್ಟು ಹೆಚ್ಚು ಹಣಕ್ಕೆ ಇವರೀಗ ಸೇಲಾಗಿದ್ದಾರೆ. ಚಹಲ್ ಅನ್ನ ಎರಡ್ ಸಾವಿರದ ಇಪ್ಪತ್ತೆರಡರ ಮೆಗಾ ಹರಾಜಿನಲ್ಲಿ ರಾಜಸ್ಥಾನ್ ರಾಯಲ್ಸ್ ಕೇವಲ ಆರೂವರೆ ಕೋಟಿ ರೂಪಾಯಿಗೆ ಖರೀದಿ ಮಾಡಿತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಹರಾಜಿನಲ್ಲಿ ಬರೋಬ್ಬರಿ ಹದಿನೆಂಟು ಕೋಟಿಯನ್ನ ಪಡೆದಿದ್ದಾರೆ. ಈಗಾಗಲೇ ಅರ್ಷದೀಪ್ ಸಿಂಗ್ ರನ್ನ ಪಂಜಾಬ್ ಕಿಂಗ್ಸ್ ಹದಿನೆಂಟು ಕೋಟಿ, ಶ್ರೇಯಸ್ ಅಯ್ಯರ್ ಅವರನ್ನ ಇಪ್ಪತ್ತಾರು ಪಾಯಿಂಟ್ ಏಳು ಐದು ಕೋಟಿ ಕೊಟ್ಟು ಖರೀದಿ ಮಾಡಿದೆ. ಈಗ ಚಹಲ್ಗೂ ಕೂಡ ದುಬಾರಿ ಬೆಲೆಗೆ ಖರೀದಿ ಮಾಡಿದೆ. ಚಹಲ್ ಇಲ್ಲಿ ತನಕ ನೂರ ಅರವತ್ತು IPL ಪಂದ್ಯಗಳಲ್ಲಿ ಇನ್ನೂರ ಐದು ವಿಕೆಟ್ ಪಡೆದು ಕ್ಯಾಶ್ ರಿಚ್ ಲೀಗ್ನಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದಿರೋ ಪ್ಲೇಯರ್ ಅಂತ ಅನ್ನಿಸ್ಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ IPL ನಲ್ಲಿ ಚಹಲ್ ರಾಜಸ್ಥಾನ್ ಪರ ಹದಿನೈದು ಪಂದ್ಯಗಳನ್ನಾಡಿ ಹದಿನೆಂಟು ವಿಕೆಟ್ ಪಡೆದಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತೊಂದು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇಪ್ಪತ್ತೇಳು ವಿಕೆಟ್ ಪಡೆದಿದ್ರು. ಇನ್ನು ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೊಂದರ ತನಕ ಇವರು rcb ಪರ ನೂರ ಹದಿಮೂರು ಪಂದ್ಯಗಳನ್ನ ಆಡಿದ್ರು. ಆ ಅವಧಿಯಲ್ಲಿ ಚಹಲ್ ಒಟ್ಟು ನೂರ ಮೂವತ್ತೊಂಬತ್ತು ವಿಕೆಟ್ ಅನ್ನ ಪಡೆದಿದ್ರು. ಭಾರತದ ಪರ ಎಂಬತ್ತು ಪಂದ್ಯಗಳಲ್ಲಿ ತೊಂಬತ್ತಾರು ವಿಕೆಟ್ ಪಡೆದು ಗರಿಷ್ಠ ವಿಕೆಟ್ ಪಡೆದ ಬೌಲರ್ ಅಂತಾನೂ ಅನ್ನಿಸ್ಕೊಂಡಿದ್ದಾರೆ. ಈಗ ಚಹಲ್ ಪಂಜಾಬ್ ಪಾಲಾಗಿದ್ದಾರೆ. ಎಷ್ಟೋ rcb ಅಭಿಮಾನಿಗಳು ಚಹಲ್ ಮತ್ತೆ rcbಗೆ ಕಂಬ್ಯಾಕ್ ಆಗ್ಬೇಕು, rcbiಯಲ್ಲೇ ಆಡಬೇಕು ಅಂತ ಆಸೆಯನ್ನ ವ್ಯಕ್ತಪಡಿಸಿದ್ರು. ಆದ್ರೆ rcb ಮ್ಯಾನೇಜ್ಮೆಂಟ್ ಈ ಸಲಾನು ಚಹಲ್ ಅವರನ್ನ ಖರೀದಿ ಮಾಡೋ ಮನಸ್ಸು ಮಾಡ್ಲೇ ಇಲ್ಲ. ಮಾಡಿದ್ರೂನು ಇಷ್ಟೊಂದು ಕೋಟಿಗೆ ಖರೀದಿ ಮಾಡೋ ಮನಸ್ಸು ಮಾಡ್ತಾ ಇರ್ಲಿಲ್ವೇನೋ. ಬಟ್ ಪಂಜಾಬ್ ಇವರನ್ನ ಹೆಚ್ಚು ಮೊತ್ತಕ್ಕೆ ಖರೀದಿ ಮಾಡಿದೆ.